ಶಾಲಾ ಶಿಕ್ಷಕರ ಸಂಘ ಬೆಂಗಳೂರು ತಾಲೂಕು ಘಟಕ ಸಿಂಧನೂರು ವತಿಯಿಂದ ಇಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು. ಎರಡು ಸಾವಿರದ ಹದಿನೇಳರ ವೃಂದ ಮತ್ತು ನೇಮಕಾತಿಯ ನಿಯಮಗಳನ್ನು ಪೂರ್ವಾನ್ವಯಗೊಳಿಸದಂತೆ ಹಾಗೂ ಪ್ರಾಥಮಿಕ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪದವೀಧರ ಶಿಕ್ಷಕರನ್ನು ಪದನಾಮೀಕರಿಸಿ ವಿಲೀನಗೊಳಿಸಬೇಕೆಂಬ ಆ, ಬೇಡಿಕೆಯೊಂದಿಗೆ ಹಾಗೂ ಈ ಹಿಂದೆ ಇರತಕ್ಕಂಥ ಎಲ್ಲ ಸೇವಾ ಬಡ್ತಿಗಳನ್ನು ಆ, ಈ ಹಿಂದೆ ಇದ್ದಂತೆ ನೀಡಬೇಕೆಂಬ ಒಂದು ಒತ್ತಾಸೆಯ ಮೇರೆಗೆ, ಬೇಡಿಕೆಯ ಮೇರೆಗೆ ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾಜ್ಯ ಮಟ್ಟದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಬೃಹತ್ ಪ್ರತಿಭಟನೆಯಲ್ಲಿ ರಾಜ್ಯ ಮ ರಾಜ್ಯದಿಂದ ಎಲ್ಲ ಶಿಕ್ಷಕರು, ಪಿ ಎಚ್ ಡಿ ಶಿಕ್ಷಕರು ಎಲ್ಲರೂ ಭಾಗವಹಿಸುತ್ತಿದ್ದೇವೆ. ಆ, ಆದ ಕಾರಣದಿಂದ ನಾವು ಸಿಂಧನೂರು ತಾಲೂಕಾ ಘಟಕ ವತಿಯಿಂದ ಎಲ್ಲ ಶಿಕ್ಷಕರಿಗೂ ಕೂಡ ಕರೆಯನ್ನು ನೀಡಿದ್ದೇವೆ. ನಾವೆಲ್ಲರೂ ಈ ಒಂದು ಬೃಹತ್ ಪದ- ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳುತ್ತಿದ್ದೇವೆ. ಆ, ಈ- ಈ ವಿಷಯವನ್ನು ತಮ್ಮ ತಮ್ಮ ಗಮನಕ್ಕೆ ತರಬಯಸುತ್ತೇವೆ.
ಶಿಕ್ಷಕರ ಸಂಘ ರಾಜ್ಯ ಘಟಕ ಬೆಂಗಳೂರು, ಜಿಲ್ಲಾ ಘಟಕ ರಾಯಚೂರು, ತಾಲೂಕು ಘಟಕ ಸಿಂಧನೂರು ವತಿಯಿಂದ ಇಂದು ದಿನಾಂಕ ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪತ್ರಿಕಾ ಪ್ರಕಟಣೆಯ ಮುಖಾಂತರ ತಿಳಿಸಿದ್ದೇನೆಂದರೆ, ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯ ಮಟ್ಟದ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಹೋರಾಟಕ್ಕೆ ಕಾರಣ ಜಿ ಪಿ ಟಿ ಮತ್ತು ಪಿ ಎಸ್ ಟಿ ಅಂತ ಸರ್ಕಾರ ನಮ್ಮ ಎರಡು ಸಾವಿರದಲ್ಲಿ ಸಿ ಆ್ಯಂಡ್ ಆರ್ ರೂಲ್ ತಂದಿರೋದ್ರಿಂದ ನಮ್ಮನ್ನು ಹಿಂಬಡ್ತಿಯನ್ನು ಕೊಟ್ಟಿದ್ದಾರೆ. ಯಾವುದೇ ಇಲಾಖೆಯಲ್ಲಿ ಮುಂಬಡ್ತಿ ಇದ್ದರೂ ಸಹ ಹಿಂಬಡ್ತಿಯನ್ನು ಕೊಟ್ಟಂಥ ಇಲಾಖೆ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಶಿಕ್ಷಣ ಇಲಾಖೆ. ಹಾಗಾಗಿ ನಾವು ಈ ಒಂದು ಹಿಂಬಡ್ತಿ ವಿರುದ್ಧವಾಗಿ ಬೃಹತ್ ಮಟ್ಟದ ಹೋರಾಟವನ್ನು ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಸಂಪೂರ್ಣವಾಗಿ ನಮ್ಮ ಜಿ ಪಿ ಟಿ ಶಿಕ್ಷ ಪಿ ಎಸ್ ಟಿ ಮತ್ತು ಜಿ ಪಿ ಟಿ ಶಿಕ್ಷಕರಿಂದ ಏನು ಮಾಡಿದ್ದಾರೋ, ನಾವೆಲ್ಲರೂ ಅಲ್ಲಿ ಬೆಂಗಳೂರಿನಲ್ಲಿ ಬೃಹತ್ ಮಟ್ಟದ ಹೋರಾಟವನ್ನು ಹಮ್ಮಿಕೊಂಡು ಶಾಲೆಗೆ ಅನಧಿಕೃತ ಗೈರಾಗಿ ಈ ಹೋರಾಟವನ್ನು ಮಾಡ್ತೀವಿ. ನಮ್ಮ ಸಂಘ ಮುಂದೆ ಯಾವ ನಿರ್ದೇಶನ ಕೊಡ್ತದೋ, ಯಾವ ಹೋರಾಟಕ್ಕೆ ಕರೆ ಕೊಡ್ತದೋ, ಆ ಕರೆಯ ಮುಖಾಂತರ ನಾವು ನಮ್ಮ ಸಂಘದ ನಿರ್ಣಯದಂತೆ ಮುಂದಿನ ದಿನಗಳಲ್ಲಿ ನಡೆದುಕೊಳ್ತೀವಿ ಅಂತೇಳಿ ತಮ್ಮ ಅವಗಾಹನೆಗೆ ತರಲು ಇಚ್ಛಿಸುತ್ತೇನೆ.